ಭಗವದ್ಗೀತೆಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಯಜ್ಞ ಭಾವನೆಯಿಂದ ಕರ್ಮಗಳ ವಿನಾಶ. ಶ್ಲೋಕ: ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತಚೇತಸಃ ಯಜ್ಞಾಯಾಚರತಃ ಕರ್ಮ ಸಮಗ್ರಂ ಪ್ರವಿಲೀಯತೆ. ಇಪ್ಪತ್ಮೂರು. ಅರ್ಥ: ಸಂಗದಿಂದ ಲಗತ್ತುಗಳಿಂದ ಮುಕ್ತನಾದವನಿಗೆ ಗತಸಂಗಸ್ಯ, ಮುಕ್ತನಾದವನಿಗೆ ಮುಕ್ತಸ್ಯ ಮತ್ತು ಯಾರ ಬುದ್ಧಿಯು ದೈವಿಕ ಜ್ಞಾನದಲ್ಲಿ ಸ್ಥಾಪಿತವಾಗಿದೆಯೋ ಜ್ಞಾನಾವಸ್ಥಿತ ಚೇತಸಃ ಅಂತಹವನು ಯಜ್ಞಕ್ಕಾಗಿ ಯಜ್ಞಾಯ ಕರ್ಮಗಳನ್ನು ಆಚರಿಸಿದಾಗ ಆಚರತಃ ಕರ್ಮ ಅವನ ಎಲ್ಲಾ ಕರ್ಮಗಳು ಸಮಗ್ರಂ ಸಂಪೂರ್ಣವಾಗಿ ಲೀನವಾಗುತ್ತವೆ ಪ್ರವಿಲೀಯತೆ. ಈ ಶ್ಲೋಕವು ಹಿಂದಿನ ಶ್ಲೋಕಗಳ ಮುಂದುವರಿದ ಭಾಗವಾಗಿದ್ದು, ನಿಷ್ಕಾಮ KarmaYoga ದ ಮೂಲಕ ಕರ್ಮಬಂಧನದಿಂದ ಸಂಪೂರ್ಣವಾಗಿ ಮುಕ್ತನಾಗುವ ವ್ಯಕ್ತಿಯ ಅಂತಿಮ ಸ್ಥಿತಿಯನ್ನು ವಿವರಿಸುತ್ತದೆ. ಅಂತಹ ವ್ಯಕ್ತಿಯ ಎಲ್ಲಾ ಕರ್ಮಗಳು ಹೇಗೆ ಸಂಪೂರ್ಣವಾಗಿ ನಾಶವಾಗುತ್ತವೆ ಎಂಬುದನ್ನು ಕೃಷ್ಣನು ಇಲ್ಲಿ ವಿವರಿಸುತ್ತಾನೆ. ವಿವರವಾದ ವಿವರಣೆ. ಒಂದು. ಗತಸಂಗಸ್ಯ ಮುಕ್ತಸ್ಯ, ಸಂಗದಿಂದ ಲಗತ್ತುಗಳಿಂದ ಮುಕ್ತನಾದವನಿಗೆ ಮುಕ್ತನಾದವನಿಗೆ. ಗತಸಂಗಸ್ಯ, ಗತ ಎಂದರೆ ಹೋಗಿರುವುದು, ಸಂಗ ಎಂದರೆ ಲಗತ್ತು ಅಥವಾ ಬಂಧನ, ಅಂದರೆ ಭೌತಿಕ ವಸ್ತುಗಳು, ಸಂಬಂಧಗಳು, ಇಂದ್ರಿಯ ಸುಖಗಳು ಮತ್ತು ಕರ್ಮಫಲಗಳ ಮೇಲಿನ ಎಲ್ಲಾ ರೀತಿಯ ಆಸಕ್ತಿಗಳು ಮತ್ತು ಲಗತ್ತುಗಳಿಂದ ಮುಕ್ತನಾದವನು. ಇದು ಸಂಪೂರ್ಣ ವಿರಕ್ತಿಯ ಸ್ಥಿತಿ. ಮುಕ್ತಸ್ಯ ಅಂತಹವನು ಈಗಾಗಲೇ ಲೌಕಿಕ ಬಂಧನಗಳಿಂದ, ಅಹಂಕಾರದಿಂದ ಮತ್ತು ಆಸಕ್ತಿಗಳಿಂದ ಮುಕ್ತನಾಗಿರುತ್ತಾನೆ. ಮುಕ್ತ ಎಂದರೆ ಈಗಾಗಲೇ ವಿಮೋಚನೆಗೊಂಡವನು. ಇದು ಅವನ ಆಂತರಿಕ ಸ್ಥಿತಿ. ಎರಡು. ಜ್ಞಾನಾವಸ್ಥಿತ ಚೇತಸಃ ಮತ್ತು ಯಾರ ಬುದ್ಧಿಯು ದೈವಿಕ ಜ್ಞಾನದಲ್ಲಿ ಸ್ಥಾಪಿತವಾಗಿದೆಯೋ. ಜ್ಞಾನಾವಸ್ಥಿತ ಜ್ಞಾನದಲ್ಲಿ ಸ್ಥಾಪಿತವಾಗಿರುವುದು. ಜ್ಞಾನ ಎಂದರೆ ಇಲ್ಲಿ ಪರಮಾತ್ಮ ಜ್ಞಾನ, ಆತ್ಮಜ್ಞಾನ ಮತ್ತು ಕರ್ಮದ ನಿಜ ಸ್ವರೂಪದ ಅರಿವು. ಅವನ ಬುದ್ಧಿ, ಚೇತಸ್ ಈ ದಿವ್ಯ ಜ್ಞಾನದಲ್ಲಿ ದೃಢವಾಗಿ ನೆಲೆಗೊಂಡಿರುತ್ತದೆ. ಅವನು ಅಜ್ಞಾನದಿಂದ ಸಂಪೂರ್ಣವಾಗಿ ಮುಕ್ತನಾಗಿರುತ್ತಾನೆ. ಅವನಿಗೆ ತಾನು ದೇಹವಲ್ಲ, ಮನಸ್ಸಲ್ಲ, ಬದಲಿಗೆ ಆತ್ಮ ಎಂಬ ಅರಿವು ದೃಢವಾಗಿರುತ್ತದೆ. ಅವನು ಎಲ್ಲಾ ಕ್ರಿಯೆಗಳು ಪ್ರಕೃತಿಯ ಗುಣಗಳಿಂದ ನಡೆಯುತ್ತವೆ ಮತ್ತು ತಾನು ಕೇವಲ ಸಾಕ್ಷಿ ಎಂದು ತಿಳಿದಿರುತ್ತಾನೆ. ಮೂರು. ಯಜ್ಞಾಯಾಚರತಃ ಕರ್ಮ, ಯಜ್ಞಕ್ಕಾಗಿ ಕರ್ಮಗಳನ್ನು ಆಚರಿಸಿದಾಗ. ಯಜ್ಞಾಯ ಯಜ್ಞಕ್ಕಾಗಿ ಅಂದರೆ ಭಗವಂತನ ಪ್ರೀತಿಗಾಗಿ, ಅವನ ಆಜ್ಞೆಯಂತೆ ಲೋಕ ಕಲ್ಯಾಣಕ್ಕಾಗಿ ಅಥವಾ ಸಮಷ್ಟಿಯ ಹಿತಕ್ಕಾಗಿ ಮಾಡುವ ಕರ್ಮ. ಇದು ಯಾವುದೇ ಸ್ವಾರ್ಥಪರ ಉದ್ದೇಶವಿಲ್ಲದೆ ಮಾಡಿದ ಕರ್ಮ. ಆಚರತಃ ಕರ್ಮ, ಕರ್ಮಗಳನ್ನು ಆಚರಿಸುವವನು. ಅಂತಹವನು ಯಾವುದೇ ಕರ್ಮವನ್ನು ತ್ಯಜಿಸುವುದಿಲ್ಲ. ತನ್ನ ವರ್ಣ ಮತ್ತು ಆಶ್ರಮಕ್ಕೆ ಅನುಗುಣವಾದ ಕರ್ತವ್ಯಗಳನ್ನು, ವೈಯಕ್ತಿಕ ಮತ್ತು ಸಾಮಾಜಿಕ ಜವಾಬ್ದಾರಿಗಳನ್ನು ಅವನು ನಿರ್ವಹಿಸುತ್ತಾನೆ. ಆದರೆ ಆ ಕರ್ಮಗಳನ್ನು ಯಜ್ಞ ಭಾವನೆಯಿಂದ ಮಾಡುತ್ತಾನೆ.
ನಾಲ್ಕು. ಸಮಗ್ರಂ ಪ್ರವಿಲೀಯತೆ. ಅವನ ಎಲ್ಲಾ ಕರ್ಮಗಳು ಸಂಪೂರ್ಣವಾಗಿ ಲೀನವಾಗುತ್ತವೆ. ಸಮಗ್ರಂ ಎಲ್ಲ, ಸಂಪೂರ್ಣ. ಇದು ಅವನು ಮಾಡಿದ ಯಾವುದೇ ಕರ್ಮವನ್ನು ಒಳಗೊಂಡಿದೆ. ಪ್ರವಿಲೀಯತೆ ಸಂಪೂರ್ಣವಾಗಿ ಲೀನವಾಗುತ್ತವೆ, ನಾಶವಾಗುತ್ತವೆ ಅಥವಾ ಬಂಧಕ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಅಂತಹವನು ಮಾಡುವ ಎಲ್ಲಾ ಕರ್ಮಗಳು, ಸಂಚಿತ ಮತ್ತು ಕ್ರಿಯಮಾಣ ಕರ್ಮಗಳು, ಹೊಸ ಕರ್ಮಬಂಧನಗಳನ್ನು ಸೃಷ್ಟಿಸುವುದಿಲ್ಲ ಮತ್ತು ಹಿಂದಿನ ಕರ್ಮಗಳ ಫಲಗಳೂ ಸಹ ನಾಶವಾಗುತ್ತವೆ. ಜ್ಞಾನಾಗ್ನಿಯು ಕರ್ಮಗಳನ್ನು ದಹಿಸುತ್ತದೆ. ಶ್ಲೋಕ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಎಂಬ ತತ್ವಕ್ಕೆ ಇದು ನೇರವಾದ ವಿವರಣೆ. ಅವನಿಗೆ ಯಾವುದೇ ಹೊಸ ಪಾಪ ಪುಣ್ಯಗಳು ಅಂಟಿಕೊಳ್ಳುವುದಿಲ್ಲ, ಏಕೆಂದರೆ ಅವನು ಕರ್ತೃತ್ವದ ಅಭಿಮಾನದಿಂದ ಮುಕ್ತನಾಗಿರುತ್ತಾನೆ. ಈ ಶ್ಲೋಕದ ಮಹತ್ವ. ಮೋಕ್ಷದ ಅಂತಿಮ ಸ್ಥಿತಿ. ಈ ಶ್ಲೋಕವು KarmaYoga ದ ಪರಾಕಾಷ್ಠೆ ಮತ್ತು ಮೋಕ್ಷದ ಸ್ಥಿತಿಯನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಕರ್ಮಗಳನ್ನು ಮಾಡುತ್ತಿದ್ದರೂ ಬಂಧನದಿಂದ ಮುಕ್ತನಾಗುವುದು ಹೇಗೆ ಎಂಬುದನ್ನು ಇದು ತಿಳಿಸುತ್ತದೆ. ಲಗತ್ತುಗಳಿಂದ ಮುಕ್ತಿ. ಸಂಗ, ಲಗತ್ತು ವೇ ಬಂಧನಕ್ಕೆ ಮೂಲ. ಅದರಿಂದ ಮುಕ್ತನಾದವನು ಕರ್ಮಫಲದಿಂದಲೂ ಮುಕ್ತನಾಗುತ್ತಾನೆ. ಜ್ಞಾನದ ಪಾತ್ರ. ದೃಢವಾದ ಜ್ಞಾನವು ಕರ್ಮಗಳನ್ನು ಬಂಧಿಸದಂತೆ ಮಾಡುತ್ತದೆ. ಜ್ಞಾನವು ವ್ಯಕ್ತಿಯ ಅಹಂಕಾರವನ್ನು ನಿವಾರಿಸಿ ಅವನನ್ನು ಸಾಕ್ಷಿಭಾವದಲ್ಲಿ ಇರಿಸುತ್ತದೆ. ಯಜ್ಞ ಭಾವನೆಯ ಮಹತ್ವ. ಯಾವುದೇ ಕರ್ಮವನ್ನು ಸ್ವಾರ್ಥಕ್ಕಾಗಿ ಮಾಡದೆ ಭಗವಂತನ ಸೇವೆಗಾಗಿ ಅಥವಾ ಲೋಕ ಕಲ್ಯಾಣಕ್ಕಾಗಿ ಮಾಡಿದಾಗ ಅದು ಯಜ್ಞವಾಗುತ್ತದೆ ಮತ್ತು ಅದರ ಫಲಗಳು ಬಂಧಿಸುವುದಿಲ್ಲ. ಕರ್ಮಕ್ಷಯ. ಈ ಸ್ಥಿತಿಯನ್ನು ತಲುಪಿದಾಗ ವ್ಯಕ್ತಿಯ ಯಾವುದೇ ಕರ್ಮಗಳು ಅವನನ್ನು ಸಂಸಾರ ಚಕ್ರದಲ್ಲಿ ಬಂಧಿಸುವ ಶಕ್ತಿಯನ್ನು ಹೊಂದಿರುವುದಿಲ್ಲ. ಅವನು ತನ್ನ ಎಲ್ಲಾ ಕರ್ಮಗಳಿಂದ ಮುಕ್ತನಾಗುತ್ತಾನೆ. ಸಂಕ್ಷಿಪ್ತವಾಗಿ, ಇಪ್ಪತ್ತ ಮೂರನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಎಲ್ಲಾ ಭೌತಿಕ ಲಗತ್ತುಗಳಿಂದ ಮುಕ್ತನಾಗಿ ದೈವಿಕ ಜ್ಞಾನದಲ್ಲಿ ದೃಢವಾಗಿ ನೆಲೆಸಿದವನು ಯಾವುದೇ ಸ್ವಾರ್ಥವಿಲ್ಲದೆ ಕೇವಲ ಯಜ್ಞ ಭಾವನೆಯಿಂದ ಕರ್ಮಗಳನ್ನು ಆಚರಿಸಿದಾಗ ಅವನ ಎಲ್ಲಾ ಕರ್ಮಗಳು ಸಂಪೂರ್ಣವಾಗಿ ಬಂಧಕ ಶಕ್ತಿಯನ್ನು ಕಳೆದುಕೊಂಡು ಲೀನವಾಗುತ್ತವೆ ಎಂದು ವಿವರಿಸುತ್ತಾನೆ. ಇದು KarmaYoga ದ ಮೂಲಕ ಕರ್ಮಬಂಧನದಿಂದ ಸಂಪೂರ್ಣ ವಿಮೋಚನೆಯಾಗುವ ಮಾರ್ಗವನ್ನು ಸ್ಪಷ್ಟಪಡಿಸುತ್ತದೆ. ಬ್ರಹ್ಮಾರ್ಪಣಂ. ಯಜ್ಞದಲ್ಲಿ ಬ್ರಹ್ಮದ ದರ್ಶನ. ಶ್ಲೋಕ: ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್ಬ್ರಹ್ಮಾಗ್ನೌ ಬ್ರಾಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಇಪ್ಪತ್ನಾಲ್ಕು. ಅರ್ಥ: ಭಗವತ್ಪ್ರಜ್ಞೆಯಲ್ಲಿ ಸಂಪೂರ್ಣವಾಗಿ ಮುಳುಗಿದವರಿಗೆ ಅರ್ಪಣಾ ಸಾಧನವು ಬ್ರಹ್ಮ ಬ್ರಹ್ಮಾರ್ಪಣಂ, ನೈವೇದ್ಯವು ಆಹುತಿ. ಬ್ರಹ್ಮ ಬ್ರಹ್ಮ ಹವಿಹ, ಯಜ್ಞದ ಅಗ್ನಿಯು ಬ್ರಹ್ಮ ಬ್ರಹ್ಮಾಗ್ನೌ ಮತ್ತು ಯಜ್ಞ ಮಾಡುವವನು ಅರ್ಪಿಸುವವನು ಕೂಡ ಬ್ರಹ್ಮ ಬ್ರಾಹ್ಮಣಾಹುತಂ. ಬ್ರಹ್ಮಕರ್ಮ ಸಮಾಧಿಯಿಂದ ಬ್ರಹ್ಮ ಕರ್ಮ ಸಮಾಧಿನ ಅಂತಹ ವ್ಯಕ್ತಿಯು ಬ್ರಹ್ಮವನ್ನೇ ಬ್ರಹ್ಮೈವ ತಲುಪುತ್ತಾನೆ ತೇನ ಗಂತವ್ಯಂ. ಈ ಶ್ಲೋಕವು ಭಗವದ್ಗೀತೆಯ JnanaYoga ದ ಅತ್ಯಂತ ಮಹತ್ವದ ಮತ್ತು ಆಳವಾದ ಶ್ಲೋಕಗಳಲ್ಲಿ ಒಂದಾಗಿದೆ. ಇದು KarmaYoga ದ ಮೂಲಕ ಸಾಧಿಸಬಹುದಾದ ಪರಮ ಜ್ಞಾನದ ಸ್ಥಿತಿಯನ್ನು, ಅಂದರೆ ಸರ್ವವೂ ಬ್ರಹ್ಮಮಯ ಎಂಬ ಅನುಭವವನ್ನು ವಿವರಿಸುತ್ತದೆ. ಯಜ್ಞದ ರೂಪಕವನ್ನು ಬಳಸಿಕೊಂಡು ಜ್ಞಾನಿಯು ತನ್ನ ಪ್ರತಿಯೊಂದು ಕರ್ಮದಲ್ಲಿಯೂ ಬ್ರಹ್ಮವನ್ನು ಹೇಗೆ ನೋಡುತ್ತಾನೆ ಎಂಬುದನ್ನು ಇಲ್ಲಿ ಕೃಷ್ಣನು ಸ್ಪಷ್ಟಪಡಿಸುತ್ತಾನೆ.
ವಿವರವಾದ ವಿವರಣೆ. ಒಂದು. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್ಬ್ರಹ್ಮಾಗ್ನೌ ಬ್ರಾಹ್ಮಣ ಹುತಂ. ಅರ್ಪಣಾ ಸಾಧನವು ಬ್ರಹ್ಮ, ನೈವೇದ್ಯವು ಬ್ರಹ್ಮ, ಯಜ್ಞದ ಅಗ್ನಿಯು ಬ್ರಹ್ಮ ಮತ್ತು ಯಜ್ಞ ಮಾಡುವವನು ಕೂಡ ಬ್ರಹ್ಮ. ಇಲ್ಲಿ ಯಜ್ಞದ ಪರಿಕಲ್ಪನೆಯನ್ನು ಬಳಸಿಕೊಂಡು ಪರಮಾತ್ಮನ ಸರ್ವವ್ಯಾಪಕತೆಯನ್ನು ವಿವರಿಸಲಾಗಿದೆ. ಯಜ್ಞದ ಪ್ರತಿಯೊಂದು ಅಂಶವೂ ಬ್ರಹ್ಮದ ಅಭಿವ್ಯಕ್ತಿ ಎಂದು ಇಲ್ಲಿ ತಿಳಿಸಲಾಗಿದೆ. ಬ್ರಹ್ಮಾರ್ಪಣಂ ಅರ್ಪಣಾ ಸಾಧನ. ಒಂದು ಯಜ್ಞದಲ್ಲಿ ಆಹುತಿಗಳನ್ನು ಅರ್ಪಿಸಲು ಬಳಸುವ ಸೌಟು ಅಥವಾ ಇನ್ನಿತರ ಸಾಧನವು ಬ್ರಹ್ಮವೇ ಆಗಿದೆ. ಬ್ರಹ್ಮ ಹವಿಹ ನೈವೇದ್ಯ ಆಹುತಿ, ಅಗ್ನಿಗೆ ಅರ್ಪಿಸುವ ವಸ್ತು, ತುಪ್ಪ, ಧಾನ್ಯ ಇತ್ಯಾದಿ ಕೂಡ ಬ್ರಹ್ಮವೇ ಆಗಿದೆ. ಬ್ರಹ್ಮಾಗ್ನೌ ಯಜ್ಞದ ಅಗ್ನಿ, ಯಜ್ಞವು ನಡೆಯುವ ಅಗ್ನಿಯೂ ಬ್ರಹ್ಮವೇ ಆಗಿದೆ. ಬ್ರಹ್ಮಣ ಹುತಂ ಯಜ್ಞ ಮಾಡುವವನು, ಅರ್ಪಿಸುವವನು, ಆಹುತಿಯನ್ನು ಅರ್ಪಿಸುವ ಯಜ್ಞಕರ್ತ ಬ್ರಹ್ಮಣ ಕೂಡ ಬ್ರಹ್ಮವೇ ಆಗಿದ್ದಾನೆ. ಈ ನಾಲ್ಕು ಅಂಶಗಳು ಅರ್ಪಣಾ ಸಾಧನ, ಅರ್ಪಿಸುವ ವಸ್ತು, ಅಗ್ನಿ, ಅರ್ಪಿಸುವವನು ಪರಸ್ಪರ ಭಿನ್ನವೆಂದು ಕಂಡರೂ ಪರಮಜ್ಞಾನಿಗೆ ಅವೆಲ್ಲವೂ ಒಂದೇ ಬ್ರಹ್ಮದ ವಿವಿಧ ರೂಪಗಳಾಗಿ ಗೋಚರಿಸುತ್ತವೆ. ಇದು ಅದ್ವೈತ ಭಾವನೆಯ ಪರಾಕಾಷ್ಠೆ. ಅವನು ತನ್ನ ಸುತ್ತಲಿನ ಪ್ರತಿಯೊಂದು ವಸ್ತುವಿನಲ್ಲಿ, ಪ್ರತಿಯೊಂದು ಕ್ರಿಯೆಯಲ್ಲಿಯೂ ದೈವತ್ವವನ್ನು, ಪರಮಾತ್ಮನನ್ನು ನೋಡುತ್ತಾನೆ. ಎರಡು. ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಬ್ರಹ್ಮಕರ್ಮ ಸಮಾಧಿಯಿಂದ ಅಂತಹ ವ್ಯಕ್ತಿಯು ಬ್ರಹ್ಮವನ್ನೇ ತಲುಪುತ್ತಾನೆ. ಬ್ರಹ್ಮಕರ್ಮ ಸಮಾಧಿನ ಇದು ಈ ಶ್ಲೋಕದ ಪ್ರಮುಖ ತತ್ವ. ಬ್ರಹ್ಮ ಎಂದರೆ ಪರಮಾತ್ಮ, ಕರ್ಮ ಎಂದರೆ ಕ್ರಿಯೆ, ಸಮಾಧಿ ಎಂದರೆ ಸಂಪೂರ್ಣ ಏಕಾಗ್ರತೆ ಅಥವಾ ತನ್ಮಯತೆ. ಇದರರ್ಥ ಒಬ್ಬ ಜ್ಞಾನಿಯು ತನ್ನ ಎಲ್ಲಾ ಕರ್ಮಗಳನ್ನು, ಚಟುವಟಿಕೆಗಳನ್ನು ಇವೆಲ್ಲವೂ ಬ್ರಹ್ಮವೇ ಎಂಬ ದೃಷ್ಟಿಯಿಂದ ಬ್ರಹ್ಮಭಾವದಿಂದ ಬ್ರಹ್ಮನಿಗಾಗಿ ನಿರ್ವಹಿಸುತ್ತಾನೆ. ಅವನ ಪ್ರತಿಯೊಂದು ಕ್ರಿಯೆಯೂ ಒಂದು ಯಜ್ಞವಾಗಿರುತ್ತದೆ. ಅಲ್ಲಿ ಅವನು ಮತ್ತು ಅವನು ಮಾಡುವ ಕಾರ್ಯಗಳು ಎರಡೂ ಬ್ರಹ್ಮಮಯವಾಗಿರುತ್ತವೆ. ಅಂತಹವನಿಗೆ ಯಾವುದೇ ಕ್ರಿಯೆಯೂ ಸಾಮಾನ್ಯ ಕ್ರಿಯೆಯಾಗಿರುವುದಿಲ್ಲ. ಬದಲಿಗೆ ಅದು ಬ್ರಹ್ಮದೊಂದಿಗಿನ ಸಂಪರ್ಕದ ಸಾಧನವಾಗಿರುತ್ತದೆ. ಬ್ರಹ್ಮೈವ ತೇನ ಗಂತವ್ಯಂ. ಈ ಬ್ರಹ್ಮಕರ್ಮ ಸಮಾಧಿಯ ಸ್ಥಿತಿಯಿಂದಾಗಿ ಅಂತಹವನು ಅಂತಿಮವಾಗಿ ಬ್ರಹ್ಮವನ್ನೇ ತಲುಪುತ್ತಾನೆ, ಅಂದರೆ ಪರಮಾತ್ಮನೊಂದಿಗೆ ಐಕ್ಯನಾಗುತ್ತಾನೆ. ಅವನು ತನ್ನ ದೈವಿಕ ಸ್ವರೂಪವನ್ನು ಅರಿತು ಶಾಶ್ವತ ಮೋಕ್ಷವನ್ನು ಪಡೆಯುತ್ತಾನೆ. ಈ ಶ್ಲೋಕದ ಮಹತ್ವ. ಅದ್ವೈತ ತತ್ವದ ಪ್ರತಿಪಾದನೆ. ಈ ಶ್ಲೋಕವು ಸರ್ವಂ ಖಲ್ವಿದಂ ಬ್ರಹ್ಮ, ಇದೆಲ್ಲವೂ ಬ್ರಹ್ಮವೇ ಎಂಬ ಉಪನಿಷತ್ತುಗಳ ಮಹಾವಾಕ್ಯವನ್ನು ಪ್ರತಿಧ್ವನಿಸುತ್ತದೆ. ಇದು ಜೀವ, ಜಗತ್ತು ಮತ್ತು ಈಶ್ವರ ಇವೆಲ್ಲವೂ ಮೂಲಭೂತವಾಗಿ ಬ್ರಹ್ಮದಿಂದ ಭಿನ್ನವಲ್ಲ ಎಂಬ ಅದ್ವೈತ ತತ್ವವನ್ನು ವಿವರಿಸುತ್ತದೆ. ಕರ್ಮದಲ್ಲಿ ಜ್ಞಾನದ ಅನುಷ್ಠಾನ. ಈ ಶ್ಲೋಕವು ಕರ್ಮ ಮತ್ತು ಜ್ಞಾನ ಇವುಗಳ ನಡುವಿನ ಸಂಪರ್ಕವನ್ನು ತೋರಿಸುತ್ತದೆ. ಕೇವಲ ಕರ್ಮ ಮಾಡುವುದಷ್ಟೇ ಅಲ್ಲ, ಆ ಕರ್ಮವನ್ನು ಯಾವ ದೃಷ್ಟಿಕೋನದಿಂದ ಮಾಡಲಾಗುತ್ತದೆ ಎಂಬುದು ಮುಖ್ಯ. ಜ್ಞಾನದಿಂದ ಕೂಡಿದ ಕರ್ಮವು ಬಂಧಿಸುವುದಿಲ್ಲ.
ಯಜ್ಞದ ಆಳವಾದ ಅರ್ಥ. ಯಜ್ಞವು ಕೇವಲ ಒಂದು ಧಾರ್ಮಿಕ ವಿಧಿಯಲ್ಲ, ಬದಲಿಗೆ ಸಮಗ್ರ ಅಸ್ತಿತ್ವವನ್ನೇ ಬ್ರಹ್ಮದ ರೂಪದಲ್ಲಿ ಕಾಣುವ ಒಂದು ಜೀವನ ಶೈಲಿ ಎಂಬುದನ್ನು ಇದು ತೋರಿಸುತ್ತದೆ. ಪ್ರತಿಯೊಂದು ಕ್ರಿಯೆಯೂ ದೈವಿಕ ಸೇವೆ ಅಥವಾ ಅರ್ಪಣೆಯಾಗಬಲ್ಲದು. ಮೋಕ್ಷದ ಸಾಧನ ಎಲ್ಲವನ್ನೂ ಬ್ರಹ್ಮವಾಗಿ ನೋಡುವ ಈ ಸ್ಥಿತಿಯು ವ್ಯಕ್ತಿಯನ್ನು ಕರ್ಮಬಂಧನದಿಂದ ಮುಕ್ತಗೊಳಿಸಿ ಅಂತಿಮವಾಗಿ ಬ್ರಹ್ಮ ಸಾಕ್ಷಾತ್ಕಾರಕ್ಕೆ ದಾರಿ ಮಾಡಿಕೊಡುತ್ತದೆ. ನಿರ್ಲಿಪ್ತತೆಯ ಪರಮಾವಧಿ. ಜ್ಞಾನಿಯು ತಾನು ಮಾಡುವ ಕ್ರಿಯೆಗಳಲ್ಲಿ, ಬಳಸುವ ಸಾಧನಗಳಲ್ಲಿ ಮತ್ತು ಕ್ರಿಯೆಯ ಫಲದಲ್ಲಿಯೂ ಬ್ರಹ್ಮವನ್ನು ಕಂಡಾಗ ಅವನು ಅವುಗಳಿಗೆ ಅಂಟಿಕೊಳ್ಳುವುದಿಲ್ಲ, ಏಕೆಂದರೆ ಅವುಗಳ ಭೇದಭಾವವು ಕಣ್ಮರೆಯಾಗುತ್ತದೆ. ಸಂಕ್ಷಿಪ್ತವಾಗಿ ಇಪ್ಪತ್ತ ನಾಲ್ಕನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಭಗವತ್ ಪ್ರಜ್ಞೆಯಲ್ಲಿ ಸಂಪೂರ್ಣವಾಗಿ ನೆಲೆಸಿದ ಜ್ಞಾನಿಗೆ ಯಜ್ಞದ ಪ್ರತಿಯೊಂದು ಅಂಶವೂ ಅರ್ಪಣೆ, ಹವಿತ್ತು, ಅಗ್ನಿ ಮತ್ತು ಅರ್ಪಿಸುವವನು ಬ್ರಹ್ಮವೇ ಆಗಿರುತ್ತದೆ ಎಂದು ವಿವರಿಸುತ್ತಾನೆ. ಇಂತಹ ಬ್ರಹ್ಮಕರ್ಮ ಸಮಾಧಿಯಿಂದಾಗಿ ಆ ಜ್ಞಾನಿಯು ಅಂತಿಮವಾಗಿ ಬ್ರಹ್ಮವನ್ನೇ ತಲುಪುತ್ತಾನೆ. ಇದು KarmaYoga ಮತ್ತು JnanaYoga ದ ಸಮನ್ವಯವನ್ನು ಮತ್ತು ಪರಮಾತ್ಮನ ಸರ್ವವ್ಯಾಪಕತೆಯನ್ನು ತಿಳಿಸುವ ಮಹತ್ವದ ಶ್ಲೋಕವಾಗಿದೆ. ವಿವಿಧ ಯಜ್ಞ ಮಾರ್ಗಗಳು. ಶ್ಲೋಕ: ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜುಹ್ವತಿ. ಇಪ್ಪತ್ತೈದು. ಅರ್ಥ: ಕೆಲವು ಯೋಗಿಗಳು ಅಪರೇ ಯೋಗಿನಃ ದೈವ ಯಜ್ಞವನ್ನು ದೈವಂ ಯಜ್ಞಂ ದೇವತೆಗಳಿಗೆ ಅರ್ಪಣೆಗಳೊಂದಿಗೆ ಆಚರಿಸುತ್ತಾರೆ, ಉಪಾಸಿಸುತ್ತಾರೆ, ಪರ್ಯುಪಾಸತೆ. ಇತರರು ಅಪರೇ ಬ್ರಹ್ಮವೆಂಬ ಅಗ್ನಿಯಲ್ಲಿ ಬ್ರಹ್ಮಾಗ್ನೌ ಯಜ್ಞವನ್ನೇ ಆತ್ಮವನ್ನೇ ಯಜ್ಞದಿಂದ ಜ್ಞಾನಯಜ್ಞದಿಂದ ಆಹುತಿಯಾಗಿ ಅರ್ಪಿಸುತ್ತಾರೆ, ಯಜ್ಞೇನೈವ ಉಪಜುಹ್ವತಿ. ಈ ಶ್ಲೋಕವು ಹಿಂದಿನ ಶ್ಲೋಕದಲ್ಲಿ ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಯಜ್ಞದ ಸಾರ್ವತ್ರಿಕ ಸ್ವರೂಪವನ್ನು ವಿವರಿಸಿದ ನಂತರ ವಿವಿಧ ಆಧ್ಯಾತ್ಮಿಕ ಮಾರ್ಗಗಳನ್ನು, ಯಜ್ಞಗಳನ್ನು ಅನುಸರಿಸುವ ಯೋಗಿಗಳ ಬಗ್ಗೆ ಕೃಷ್ಣನು ತಿಳಿಸುತ್ತಾನೆ. ಮೋಕ್ಷವನ್ನು ಪಡೆಯಲು ಬೇರೆ ಬೇರೆ ಮಾರ್ಗಗಳಿವೆ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ವಿವರವಾದ ವಿವರಣೆ. ಒಂದು. ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ. ಕೆಲವು ಯೋಗಿಗಳು ದೈವಯಜ್ಞವನ್ನು ದೇವತೆಗಳಿಗೆ ಅರ್ಪಣೆಗಳೊಂದಿಗೆ ಆಚರಿಸುತ್ತಾರೆ, ಉಪಾಸಿಸುತ್ತಾರೆ. ಅಪರೇ ಯೋಗಿನಃ ಇನ್ನು ಕೆಲವು ಯೋಗಿಗಳು ಅಥವಾ ಕೆಲವು ಆಧ್ಯಾತ್ಮಿಕ ಸಾಧಕರು. ಇಲ್ಲಿ ಯೋಗಿ ಎಂಬ ಪದವು ವಿಶಾಲ ಅರ್ಥದಲ್ಲಿ ಬಳಸಲ್ಪಟ್ಟಿದೆ, ಅಂದರೆ ಆಧ್ಯಾತ್ಮಿಕ ಗುರಿಯನ್ನು ಹೊಂದಿರುವ ಸಾಧಕ. ದೈವಂ ಯಜ್ಞಂ ಪರ್ಯುಪಾಸತೆ, ದೈವಯಜ್ಞವನ್ನು ಆಚರಿಸುತ್ತಾರೆ ಅಥವಾ ದೇವತೆಗಳನ್ನು ಉಪಾಸಿಸುತ್ತಾರೆ. ಇದು ದೇವತಾರಾಧನೆಯ ಒಂದು ರೂಪ. ಇಲ್ಲಿ ದೈವಯಜ್ಞ ಎಂದರೆ ಇಂದ್ರ, ವರುಣ, ಸೂರ್ಯ, ಅಗ್ನಿ ಮುಂತಾದ ವಿವಿಧ ವೈದಿಕ ದೇವತೆಗಳಿಗೆ ಶಾಸ್ತ್ರೋಕ್ತವಾಗಿ ಹವಿತ್ತುಗಳನ್ನು ಅರ್ಪಿಸುವ ಮೂಲಕ ಮಾಡುವ ಯಜ್ಞಗಳು. ಈ ಯೋಗಿಗಳು ಸಾಮಾನ್ಯವಾಗಿ ಲೌಕಿಕ ಫಲಗಳಿಗಾಗಿ, ಪುತ್ರಕಾಮೇಷ್ಠಿ, ವೃಷ್ಟಿಕಾಮೇಷ್ಠಿ ಇತ್ಯಾದಿ ಅಥವಾ ಸ್ವರ್ಗಪ್ರಾಪ್ತಿಗಾಗಿ ಇಂತಹ ಯಜ್ಞಗಳನ್ನು ಮಾಡುತ್ತಾರೆ. ಅವರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ದೇವತೆಗಳನ್ನು ಮಾಧ್ಯಮವನ್ನಾಗಿ ಬಳಸುತ್ತಾರೆ. ಆದರೆ ಅಂತಿಮವಾಗಿ ಇವರೆಲ್ಲರೂ ಭಗವಂತನಿಂದಲೇ ನಿಯಂತ್ರಿಸಲ್ಪಟ್ಟಿದ್ದಾರೆ. ನಾಲ್ಕು ಪಾಯಿಂಟ್ ಒಂದು ಎರಡರಲ್ಲಿ ಹೇಳಿದಂತೆ ಇದು ಕರ್ಮಕಾಂಡದ ಒಂದು ಭಾಗ.
ಎರಡು. ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜುಹ್ವತಿ. ಇತರರು ಬ್ರಹ್ಮವೆಂಬ ಅಗ್ನಿಯಲ್ಲಿ ಯಜ್ಞವನ್ನೇ ಆತ್ಮವನ್ನೇ ಯಜ್ಞದಿಂದ ಜ್ಞಾನಯಜ್ಞದಿಂದ ಆಹುತಿಯಾಗಿ ಅರ್ಪಿಸುತ್ತಾರೆ. ಅಪರೇ ಇನ್ನು ಕೆಲವರು, ಅಂದರೆ ಮೊದಲ ವರ್ಗದವರಿಗಿಂತ ಭಿನ್ನವಾದ ಸಾಧಕರು. ಬ್ರಹ್ಮಾಗ್ನೌ ಬ್ರಹ್ಮವೆಂಬ ಅಗ್ನಿಯಲ್ಲಿ. ಇಲ್ಲಿ ಅಗ್ನಿ ಎಂದರೆ ಕೇವಲ ಬೆಂಕಿಯಲ್ಲ, ಬದಲಿಗೆ ಪರಮಸತ್ಯದ, ಆತ್ಮಜ್ಞಾನದ ಅಥವಾ ಬ್ರಹ್ಮಜ್ಞಾನದ ತೇಜಸ್ಸು. ಇದು ಜ್ಞಾನದ ಅಗ್ನಿ, ಜ್ಞಾನಾಗ್ನಿ. ಯಜ್ಞಂ ಯಜ್ಞೇನೈವ ಉಪಜುಹ್ವತಿ, ಯಜ್ಞವನ್ನೇ ಯಜ್ಞದಿಂದ ಆಹುತಿಯಾಗಿ ಅರ್ಪಿಸುತ್ತಾರೆ. ಇದು ಈ ಶ್ಲೋಕದ ಪ್ರಮುಖ ಮತ್ತು ಗಹನವಾದ ಭಾಗ. ಇಲ್ಲಿ ಯಜ್ಞಂ ಮೊದಲನೆಯದು ಎಂದರೆ ತಮ್ಮ ಸ್ವಂತ ಆತ್ಮವನ್ನು, ಜೀವಾತ್ಮ ಅಥವಾ ತಮ್ಮ ಅಸ್ತಿತ್ವವನ್ನು. ಯಜ್ಞೇನೈವ ಎರಡನೆಯದು ಎಂದರೆ ಜ್ಞಾನಯಜ್ಞದ ಮೂಲಕ ಅಥವಾ ಅನುಸರಿಸುವ ಮಾರ್ಗದ ಮೂಲಕ. ಉಪಜುಹ್ವತಿ ಎಂದರೆ ಆಹುತಿಯಾಗಿ ಅರ್ಪಿಸುತ್ತಾರೆ. ಇದರರ್ಥ ಈ ಯೋಗಿಗಳು ಬಾಹ್ಯ ದೇವತೆಗಳಿಗೆ ಬದಲು ತಮ್ಮ ಅಹಂಕಾರವನ್ನು, ಕರ್ತೃತ್ವದ ಭಾವನೆಯನ್ನು ಮತ್ತು ಪ್ರಾಪಂಚಿಕ ಆಸಕ್ತಿಗಳನ್ನು ಬ್ರಹ್ಮಜ್ಞಾನವೆಂಬ ಅಗ್ನಿಗೆ ಆಹುತಿಯಾಗಿ ಅರ್ಪಿಸುತ್ತಾರೆ. ಅವರು ತಮ್ಮ ಅಸ್ತಿತ್ವವನ್ನೇ, ಅಂದರೆ ತಮ್ಮ ವೈಯಕ್ತಿಕ ಪ್ರಜ್ಞೆಯನ್ನು ಪರಮಸತ್ಯದೊಂದಿಗೆ ಐಕ್ಯಗೊಳಿಸಲು ಪ್ರಯತ್ನಿಸುತ್ತಾರೆ. ಅವರು ತಮ್ಮ ಕಾರ್ಯಗಳನ್ನು, ಅಹಂಕಾರವನ್ನು ಮತ್ತು ಆಸೆಗಳನ್ನು ಜ್ಞಾನದ ಅಗ್ನಿಯಲ್ಲಿ ದಹಿಸಿ ತಾವು ಬ್ರಹ್ಮವೇ ಎಂದು ಅರಿತುಕೊಳ್ಳುತ್ತಾರೆ. ಇದು JnanaYoga ದ ಅತ್ಯುನ್ನತ ಸ್ಥಿತಿ. ಈ ಶ್ಲೋಕದ ಮಹತ್ವ. ಆಧ್ಯಾತ್ಮಿಕ ಮಾರ್ಗಗಳ ವೈವಿಧ್ಯತೆ. ಈ ಶ್ಲೋಕವು ಮೋಕ್ಷ ಅಥವಾ ಆಧ್ಯಾತ್ಮಿಕ ಪ್ರಗತಿಗಾಗಿ ವಿಭಿನ್ನ ಮಾರ್ಗಗಳಿವೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಭಗವಂತನು ಎಲ್ಲ ರೀತಿಯ ಭಕ್ತರನ್ನು ಸ್ವೀಕರಿಸುತ್ತಾನೆ. ಶ್ಲೋಕ ನಾಲ್ಕು ಪಾಯಿಂಟ್ ಒಂದು ಒಂದು. ಒಂದು ಮಾರ್ಗವು ಸಗುಣ ಬ್ರಹ್ಮೋಪಾಸನೆ ಅಥವಾ ವೈದಿಕ ಆಚರಣೆಗಳ ಮೂಲಕ ದೇವತೆಗಳನ್ನು ಪೂಜಿಸುವುದು. ಮತ್ತೊಂದು ಮಾರ್ಗವು ನಿರ್ಗುಣ ಬ್ರಹ್ಮೋಪಾಸನೆ ಅಥವಾ JnanaYoga ದ ಮೂಲಕ ಅಹಂಕಾರ ಮತ್ತು ಲಗತ್ತುಗಳನ್ನು ತ್ಯಾಗ ಮಾಡಿ ಆತ್ಮಜ್ಞಾನವನ್ನು ಪಡೆಯುವುದು. ಜ್ಞಾನಯಜ್ಞದ ಶ್ರೇಷ್ಠತೆ. ದೇವತಾ ಯಜ್ಞಗಳು ಲೌಕಿಕ ಫಲಗಳನ್ನು ನೀಡಿದರೆ ಜ್ಞಾನಯಜ್ಞವು ನೇರವಾಗಿ ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ. ಇದು ಅತ್ಯಂತ ಸೂಕ್ಷ್ಮ ಮತ್ತು ಆಳವಾದ ಯಜ್ಞವಾಗಿದೆ. ಆಂತರಿಕ ಶುದ್ಧೀಕರಣ. ಜ್ಞಾನಾಗ್ನಿಯಲ್ಲಿ ತನ್ನನ್ನೇ ಆಹುತಿಯಾಗಿ ಅರ್ಪಿಸುವುದು ಎಂದರೆ ತನ್ನ ಅಜ್ಞಾನ, ಅಹಂಕಾರ ಮತ್ತು ಆಸಕ್ತಿಗಳನ್ನು ದಹಿಸಿ ಆಂತರಿಕವಾಗಿ ಶುದ್ಧನಾಗುವುದು. ಉನ್ನತ ಆಧ್ಯಾತ್ಮಿಕ ದೃಷ್ಟಿ. ಈ ಶ್ಲೋಕವು ಆಧ್ಯಾತ್ಮಿಕ ಸಾಧಕರು ಕೇವಲ ಬಾಹ್ಯ ಆಚರಣೆಗಳಿಗೆ ಸೀಮಿತವಾಗದೆ ಆಂತರಿಕ ಅನುಭವ ಮತ್ತು ಜ್ಞಾನದ ಮೂಲಕ ಪರಮಸತ್ಯವನ್ನು ಅರಸಬೇಕು ಎಂಬುದನ್ನು ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ ಇಪ್ಪತ್ತೈದನೇ ಶ್ಲೋಕದಲ್ಲಿ ಭಗವಾನ್ ಕೃಷ್ಣನು ಎರಡು ಪ್ರಮುಖ ಯಜ್ಞ ಮಾರ್ಗಗಳನ್ನು ವಿವರಿಸುತ್ತಾನೆ. ಕೆಲವು ಯೋಗಿಗಳು ಲೌಕಿಕ ಫಲಗಳಿಗಾಗಿ ದೇವತೆಗಳನ್ನು ಆರಾಧಿಸುವ ದೈವಯಜ್ಞವನ್ನು ಮಾಡುತ್ತಾರೆ. ಆದರೆ ಇತರರು ಹೆಚ್ಚು ಪ್ರಬುದ್ಧರು ತಮ್ಮ ಅಹಂಕಾರ ಮತ್ತು ಲಗತ್ತುಗಳನ್ನು ಬ್ರಹ್ಮಜ್ಞಾನವೆಂಬ ಅಗ್ನಿಗೆ ಆಹುತಿಯಾಗಿ ಅರ್ಪಿಸುವ ಜ್ಞಾನಯಜ್ಞವನ್ನು ಮಾಡುತ್ತಾರೆ. ಇದು ಆಧ್ಯಾತ್ಮಿಕ ಸಾಧನೆಗೆ ಇರುವ ವಿವಿಧ ಮಾರ್ಗಗಳನ್ನು ಮತ್ತು ಜ್ಞಾನಯಜ್ಞದ ಶ್ರೇಷ್ಠತೆಯನ್ನು ಎತ್ತಿ ತೋರಿಸುತ್ತದೆ. ಭಗವದ್ಗೀತೆಯ ವಿವರಣೆಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಉಷಾ.